ನಾನು ನಿಮ್ಮ ಲೈವ್ ರವಿ ಕನ್ನಡಿಗ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ ತುಂಬಾ ಮುಖ್ಯವಾಗಿರುವಂತ ವಿಚಾರ. ಈ ವಿಷಯ ನಾನೇ ಇವಾಗ್ಲೂ ಇನ್ನೂ ನಿಜವಾಗ್ಲೂ ನನಗೆ ಸಹಿಸ್ಕೊಳಕ್ಕಾಗ್ತಿಲ್ಲ. ಈ ಒಂದು ಆಗಿರೋ ಅನುಭವನ ನೋಡಿ ಆ ಲೆವೆಲಿಗೆ ನನ್ ತಲೆ ಕೆಟ್ಟೋಗೈತೆ. ಏನು ಎತ್ತ ಅಂತ ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ಫಸ್ಟ್ ನಾನು ಎಲ್ಲಿದ್ದೀನಿ ಅಂತ ತೋರಿಸ್ಬಿಡ್ತೀನಿ ನೋಡಿ. ನಾನು ಅಂದ್ರಳ್ಳಿಯಿಂದ, ಏರವಳ್ಳಿಯಿಂದ ಅಂದ್ರಳ್ಳಿಗೆ ಹೋಗುವಂತ ರೋಡಲ್ಲಿ ಕರ್ನಾಟಕ ಬ್ಯಾಂಕ್ ಹತ್ರ ಇದ್ದೀನಿ ನೋಡಿ. ಇದೇ ಕರ್ನಾಟಕ ಬ್ಯಾಂಕು. ಆ ಕರ್ನಾಟಕ ಬ್ಯಾಂಕು ATM ಅಲ್ಲಿ ಇರೋದು. ಆ ATM ಮತ್ತೆ ನಾನು ಅಲ್ಲಿ ಏನಾಯ್ತು ಎತ್ತ ಕ್ಲೀನಾಗಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ತುಂಬಾ ಹುಷಾರಾಗಿರಿ. ಯಾವ ಕಚ್ಚಡ ನನ್ನ ಮಕ್ಕಳನ್ನು ನಂಬಕ್ ಹೋಗ್ಬೇಡಿ. ನಾನು ಇವತ್ತು ನಿಜವಾಗ್ಲೂ ಒಂದೇ ಒಂದು ಕೂದಲೇಳೆ ಅಂತರದಲ್ಲಿ ಇವತ್ತು ನಾನು ಬಚಾವಾಗ್ಬಿಟ್ಟು ಬಂದಿದ್ದೀನಿ. ತುಂಬಾ ಕೇರ್ಫುಲ್ ಆಗಿರಿ. ಯಾವ ನನ್ನ ಮಕ್ಕಳನ್ನು ನಂಬೇಡ್ರಿ, ಯಾವ ವಿಚಾರಕ್ಕೆ ಯಾರನ್ನೂ ನಂಬಕ್ ಹೋಗ್ಬೇಡ್ರಿ. ಆ ಥರ ಒಂದು ಅನುಭವ ಆಯ್ತು. ಇಷ್ಟು ದಿನ ಈ ವಿಚಾರ ನಾನು ಟಿವಿಲಿ ಕೇಳ್ತಾ ಇದ್ದೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಬಟ್ ಇವತ್ತು ಸ್ವತಃ ನನಗೆ ಅನುಭವ ಆಗೈತೆ. ಭಾಳ ಕೇರ್ಫುಲ್ ಆಗಿರಿ. ಏನಾಯ್ತು ಎತ್ತು ಅಂತ ನಾನು ಕ್ಲಿಯರಾಗಿ ಹೇಳ್ತೀನಿ ಬನ್ನಿ. ನಾನು 10,000 ದುಡ್ಡು ಹಾಕ್ಬೇಕಾಗಿತ್ತು ಯಾರಿಗೋ. ಸೊ 10,000 ದುಡ್ಡು ಯಾರಿಗೋ ಕಳಿಸ್ಬೇಕಾಯ್ತು ಅನ್ನೋ ಕಾರಣಕ್ಕೆ ನಾನು ನನ್ನ ಅಕೌಂಟ್ಗೆ ಹಾಕೊಂಡು ಅವ್ರಿಗೆ ಕಳಿಸ್ಬೇಕು ಅಂದ್ಬಿಟ್ಟು ಡೆಪಾಸಿಟ್ ಮಾಡೋಣ ಅಂತ ನಾನು ATM ಒಳಗಡೆ ಹೋದೆ. ನಾನು ATM ಒಳಗಡೆ ಹೋದಾಗ ನನ್ನ ಪಕ್ಕದ ಮಿಷಿನಲ್ಲಿ, ದುಡ್ಡು ತೆಗಿಯೋ ಮಿಷಿನಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದ. ಸೊ ಅವ್ನು ದುಡ್ಡು ತೆಗಿಯೋ ಥರ ಡ್ರಾ ಮಾಡ್ತಿದ್ನೋ ಇಲ್ಲ ಅಥವಾ ಡ್ರಾಮಾ ಮಾಡ್ತಿದ್ನೋ ಗೊತ್ತಿಲ್ಲ. ನಾನು ನನ್ನ ಡೆಪಾಸಿಟ್ ಮಿಷಿನಲ್ಲಿ ಅಕೌಂಟ್ ನಂಬರ್ ಹೊಡಿತಾ ಇದ್ದೆ. ಅಕೌಂಟ್ ನಂಬರ್ ಹೊಡಿಬೇಕಾದ್ರೆ ಅವನು ನನ್ನ ಕಡೆಗೆ ತಿರ್ಕೊಂಡು ನನ್ನ ಕರೆದ್ಬಿಟ್ಟು, ಸರ್ ನಾನು ನಿಮಗೆ ಕ್ಯಾಶ್ ಕಳಿಸ್ತೀನಿ ಫೋನ್ ಪೇನಲ್ಲಿ, ನೀವು ನನಗೆ ಕ್ಯಾಶ್ ಕೊಡಿ, ನನಗೆ ಮಿಷಿನಲ್ಲಿ ಡ್ರಾ ಮಾಡೋಕ್ಕೆ ಬರ್ತಾ ಇಲ್ಲ ಅಂತಂದ. ಸೊ ಎಷ್ಟು ನೀಟಾಗಿ ಯಾಮಾರಿಸ್ತಾರೆ ಅಂದರೆ, ಅದಕ್ಕೂ ಮುಂಚೆ ಒಬ್ಬ ವ್ಯಕ್ತಿ ಡ್ರಾ ಮಾಡ್ಕೊಂಡು ಹೋಗಿದ್ದ ನಾನು ನೋಡಿದ್ದೀನಿ. ಬಟ್ ಅದು ನನ್ನ ಮೈಂಡಲ್ಲಿ ಎಲ್ಲೋ ಒಂದು ಕಡೆ ಫ್ಲ್ಯಾಶ್ ಆಗಲಿಲ್ಲ ನನಗೆ. ಒಬ್ಬ ವ್ಯಕ್ತಿ ಡ್ರಾ ಮಾಡ್ಕೊಂಡು ಹೋದ, ಅದಾದ್ಮೇಲೆ ಈ ವ್ಯಕ್ತಿ ಬಂದು ನಿಂತಿದ್ದು. ಸೊ ನಾನು ಆ ಫ್ಲೋನಲ್ಲಿ ಏನೇ ಅವ್ನು ಹೇಳಿದ್ಕೆ ಹ್ಞೂ ಆಯಿತು ಕಳಿಸಿ, ತಿರುಗಿ ನಾನು ಅಕೌಂಟ್ ನಂಬರ್ ಹೊಡೆದು ಮಿಷಿನಲ್ಲಿ ಹಾಕೋ ಬದಲು ನೀವೇ ಕಳಿಸ್ತೀರಲ್ಲ ಅಂದ್ಬಿಟ್ಟು ನಾನು ಅವನಿಗೆ ಸ್ಕ್ಯಾನರ್ ಕೊಡಿ ಸರ್ ಅಂದ. ನಾನು ಸ್ಕ್ಯಾನರ್ ತೋರಿಸ್ದೆ. ಸ್ಕ್ಯಾನರ್ ತೋರಿಸಿ ನೀಟಾಗಿ ಅವ್ನು ಫೋನ್ಪೇ ಓಪನ್ ಮಾಡ್ದ, ನಂದು ಸ್ಕ್ಯಾನರ್ನ ಸ್ಕ್ಯಾನ್ ಮಾಡ್ದ, ಆರಾಮಾಗಿ ಪಿನ್ ಹೊಡ್ದ, ಸೀದಾ ಅಮೌಂಟ್ ಕಳಿಸ್ದ. ಅಲ್ಲಿ ಕ್ಲೀನಾಗಿ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಗ್ರೀನ್ ಕಲರ್ ಫೋನ್ಪೇದು ಹೆಂಗೆ ಬರುತ್ತೋ ಹಂಗೆ ಆಸ್ it is ಬಂತು, ಸೌಂಡು ಬಂತು. ಸರ್ ಆಗಿದೆ ನೋಡಿ, ಕ್ಯಾಶ್ ಕೊಡಿ ಇಂದ. ನಾನು ನನಗೆಲ್ಲ ಒಂದು ಕಾಮನ್ ಸೆನ್ಸು, ಒಂದು ಏನೋ ಒಂದು ಇರು ಯಾವ್ದಾರು ಒಂದು ವ್ಯವಹಾರ ಅದಕ್ಕೆ ಚೆಕ್ ಮಾಡೋಣ ಇರು ಅಂದ್ಬಿಟ್ಟು ಅನ್ನೋ ಕಾರಣಕ್ಕೆ, ಸರಿ ಒಂದು ನಿಮಿಷ ಸರ್ ಚೆಕ್ ಮಾಡ್ಬಿಡ್ತೀನಿ ಬ್ಯಾಲೆನ್ಸ್ ಅಂದ್ಬಿಟ್ಟು ನಾನು ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಅಂತ ಬ್ಯಾಲೆನ್ಸ್ ಚೆಕ್ ಮಾಡೋಕೆ ಓಪನ್ ಮಾಡೋಕೆ ಹೋದೆ. ಸೊ ಅಲ್ಲೇ ಅವನಿಗೆ ಮಿಸ್ ಹೊಡೀತು. ಯಾಕಂದರೆ ಇವ್ರ ಟಾರ್ಗೆಟ್ಗಳೇನು ಅಂತ ನೀಟಾಗಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ ಸ್ನೇಹಿತರೆ. ನಾನು ಯಾವಾಗ ಬ್ಯಾಲೆನ್ಸ್ ಚೆಕ್ ಮಾಡೋಕೆ ಹೋದೆ, ಬ್ಯಾಲೆನ್ಸ್ ಚೆಕ್ ಮಾಡೋಕೆ ಹೋಯ್ತಿದ್ದಂಗೆ ಅವನು ಮೆತ್ತಿಗೆ ಫೋನ್ ಯಾವುದೋ ಫೋನ್ ಬಂದಿರೋ ಥರ ಅಲೋ ಅನ್ಕೊಂಡು ಫೋನ್ ಬಂದಿರೋ ಥರ ನಾಟಕ ಆಡ್ಕೊಂಡು ಪಟ್ ಅಂತ ATM door ತೆಗ್ದ. ನಾನು ಅಷ್ಟರಲ್ಲಿ ಬ್ಯಾಲೆನ್ಸ್ ಚೆಕ್ ಮಾಡಿದೆ, ನೋಡಿದ್ರೆ ನನ್ನ ಅಕೌಂಟಲ್ಲಿ ಏನು ಬ್ಯಾಲೆನ್ಸ್ ಬಂದಿಲ್ಲ, ಅವ್ನು ಹಾಕಿರೋ ದುಡ್ಡು ಯಾವುದು ಬಂದಿಲ್ಲ, ನಾನು ನಾರ್ಮಲಾಗಿ ಝೀರೋ ಬ್ಯಾಲೆನ್ಸ್ ಐತೆ.
ಆ ನನ್ನ ಮಗ ಮಾಡಿ ಸ್ಕ್ಯಾಮ್ ಅಂತ ನಾನು ಪಟ್ಟಂತ ಫ್ಲಾಶ್ ಆಯಿತು. ಫ್ಲಾಶ್ ಆಗಿದ ತಕ್ಷಣ ನಾನು ಡೋರ್ ತೆಗೆದು ಈಚೆಗೆ ಬರೋ ಅಷ್ಟರಲ್ಲಿ ಒಂದು 15 ಮೆಟ್ಲಿದೆ ATM ಇಂದ ರೋಡ್ಗೆ. 15 ಮೆಟ್ಲು ನಾನು ಮೂರೇ ಸಲ ಇಳ್ದಿದ್ದು, ಪಟ್ ಪಟ್ ಅಂತ ಎಗ್ರು ಬಿಟ್ಟು 220 ಪಲ್ಸರ್. ಇವಾಗ್ಲೂ ಒಂದು ನನ್ನ ಮಗನ ಮುಖನೂ ನೆನಪೈತೆ. ಆ ಗಾಡಿ ನಂಬರ್ ಫುಲ್ಲು ನಾನು ನೋಡ್ಕೊಳಕ್ಕಾಗ್ಲಿಲ್ಲ, ಬಟ್ ಆ ಗಾಡಿ ನಂಬರ್ ನಾನು ಕರೆಕ್ಟಾಗಿ ನೆನಪೈತೆ. HH 560 something ಏನೋ ಬರುತ್ತೆ, ಬಟ್ ಅದು ನಾನು ನೋಡ್ತೀನಿ. 220 ರೆಡ್ ಕಲರ್ ಪಲ್ಸರು. ಅವನು ಈ ಸರೌಂಡಿಂಗ್ ಅಲ್ಲಿ ಎಲ್ಲೇ ಸಿಕ್ಕರು ನಾನು ಕಾರಲ್ಲೇ ಗುದ್ದಿತೀನಿ ನನ್ನ ಮಗಂಗೆ, ಅದು ಮಾತ್ರ ನಿಜ. ನೋಡೋ ಅಷ್ಟರಲ್ಲಿ ಪಟ್ಟಂತ ಇಳಿದ್ಬಿಟ್ಟು ಹಂಗೂ ನಾನು ಬಾರ ಇಲ್ಲಿ ಬಾರ ಇಲ್ಲಿ ಅಂತ ನಾನು ಫೋರ್ಸ್ಟಾಗಿ ಇಲ್ಲಿ ಬಂದು ಕರಿಯಕ್ಕೆ ಹೋಗ್ತಾ ಇದ್ದೀನಿ. ಆ ಮಗ ಸ್ಟಾರ್ಟ್ ಮಾಡ್ಕೊಂಡು ಹೊಂಟೋದ. ಹೆಂಗೆ ಎಷ್ಟು ಶಾಕ್ ಆಯ್ತು, ಎಷ್ಟು ನನಗೆ ಅಲ್ಲೇ ತಣ್ಣಗಾಗೋದೆ ಅಂದ್ರೆ, ಈ ನನ್ನ ಮಕ್ಕಳು ಇಷ್ಟು ಈಸಿಯಾಗಿ ಕಂಡು ಬಡವ್ರದ್ದು ಎಷ್ಟು ಎಂತೆಂಥ ಅಮಾಯಕರು ಬಂದು, ನಾವೇನೋ ಒಂದು ಕಾಮನ್ ಸೆನ್ಸು, ನಾವು ಅವ್ರು 7 ಮಿಂಡ್ರಾರ ನಾವು 14 ಮಿಂಡ್ರುಗಳು ಇರ್ತೀವಿ, ಏನು ಅವ್ರಿಗಿಂತ ನೀರು ಕುಡ್ಸಿರ್ತೀವಿ ಅಂದ್ಬಿಟ್ಟು ನಾವು ಕಾಮನ್ ಸೆನ್ಸಲ್ಲಿ ಚೆಕ್ ಮಾಡ್ಕೊಳಕ್ಕೆ ಪಕ್ ಮಾಡ್ಕೊಳಕ್ಕೆ ಹೋಗಿರ್ತೀವಿ. ಅಲ್ಲಿ ಸಿಗಾಕಂತಾರೆ ಇಂಥ ಕಚಡ ನನ್ನ ಮಕ್ಕಳು. ಆದ್ರೆ ಇಂಥ ನನ್ನ ಮಕ್ಕಳು ಟಾರ್ಗೆಟಿಗೆ ಎಷ್ಟು ಜನ ಬಲಿಯಾಗಿರ್ತಾರೆ ಅನ್ನೋದು ನನಗೆ ಅಲ್ಲೇ ಶಾಕ್ ಆಗೋಯ್ತು. ಅವ್ನು ನನಗೆ ಈ ಥರ ಮಾಡ್ದ ಅನ್ನೋದು ನನಗೆ ಯೋಚನೆಗೂ ಬರಲಿಲ್ಲ. ಅವನಲ್ಲ ಅವ್ರ ಅಪ್ಪ ಬಂದ್ರು ನಾನು ಅವನಿಗಿನ ಒಂದು ಲೆಕ್ಕಾಚಾರದಲ್ಲಿ ಹುಷಾರಾಗಿ ಇದ್ದೇ ಇರ್ತೀನಿ ಅನ್ನೋದು ನನಗೊಂದು ಕಾಮನ್ ಸೆನ್ಸ್. ಬಟ್ ನನಗೆ ಮಾಡ್ದ ಅನ್ನೋದಕ್ಕಿಂತ ಎಷ್ಟು ಜನಕ್ಕೆ ಈ ಥರ ಯಾಮಾರ್ಸೋಣ, ಎಷ್ಟು ಜನದ ಕಷ್ಟದ ದುಡ್ಡುಗಳು, ಕೆಲವರು ಹಾಸ್ಪಿಟ್ಲಿಗೆ ಹಾಕಬೇಕಾಗ್ತದೆ, ಯಾರಿಗೋ ಎಮರ್ಜೆನ್ಸಿ ಇರ್ತದೆ, ಏನೇನು ಇರ್ತಾವೋ ಏನೇನು ಪರಿಸ್ಥಿತಿ ಇದೆ. ಇವತ್ತು ನನ್ಗೆ 10,000 ದುಡ್ಡು ನನ್ಗೆ ತುಂಬ ಇಂಪಾರ್ಟೆಂಟ್ ಆಗಿರೋಂಥ ದುಡ್ಡು. ನನ್ಗೆ ಎಷ್ಟು ಇಂಪಾರ್ಟೆಂಟ್, ಎಲ್ಲರಿಗೂ ಅಷ್ಟೇ. 10,000 ಅಲ್ಲ, 1,000 ಕೂಡ ಇಂಪಾರ್ಟೆಂಟ್. ಎಷ್ಟೋ ಎಷ್ಟು ಕಷ್ಟ ಬಿದ್ದಿರ್ತೀರಿ ಅಂತ ದುಡ್ಡನ್ನ ಈ ಕಚ್ಚಡ ನನ್ನ ಮಕ್ಳು ಎಷ್ಟು ಈಸಿಯಾಗಿ ನನ್ನ ಹತ್ರ ಲೂಟಿ ಮಾಡಕ್ ನೋಡ್ದ ಅಂದ್ರೆ ಇವತ್ತು ಅವನು ನನಗೆ ನಿಜವಲ್ಲ ಅಲ್ಲೇ 5 ನಿಮಿಷ ಬೆವತೋದೆ. ಅವ್ನು ನನಗೆ ಮಾಡಿದ್ಕಲ್ಲ ಇಂಥ ದಗಲ್ಬಾಜಿ ಕೆಲಸ ಎಷ್ಟು ಜನಕ್ಕೆ ಮಾಡೋರೆ ಅಂತ. ಸ್ನೇಹಿತರೆ, ಇದರಲ್ಲಿ ಈ ಕಚ್ಚಡ ATM ಅವ್ರದ್ದು, ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ATM ಅವ್ರದ್ದು ದೊಡ್ಡ ತಪ್ಪೈತೆ. ಯಾಕಂದ್ರೆ ಇವ್ರ ಯೋಗ್ಯತೆಗೆ ATM ಐತೆ, ಒಬ್ಬ ಸೆಕ್ಯೂರಿಟಿ ನೀಡೋಕೆ ಯೋಗ್ಯತೆ ಇಲ್ಲ ಇವ್ರಿಗೆ, ಒಬ್ಬ ಸೆಕ್ಯೂರಿಟಿ ಇಲ್ಲ. ಅವನು ನನಗಿನ್ನ ಘಟ, ನನಗಿನ್ನ ಉದ್ದಾಗೆ, ನನಗಿನ್ನ ಖರಾಬಾಗ ಅವನವನು. ನಾನು ಅಟ್ಲೀಸ್ಟ್ ಗಂಡಸು, ನಾನು ಆದ್ರೂ ಅವ್ನಿಗೆ ಈಕ್ವಲ್ ಆಗಿ ಏನೋ ಒಂದು ಫೈಟರ್ ಕೊಡ್ಬೋದೋ ಏನೋ what ever. ಅದೇ ನನ್ನ ಜಾಗದಲ್ಲಿ ಒಂದು ಹೆಣ್ಮಗುನೋ ಅಥವಾ ಯಾರೋ ವಯಸ್ಸಾಗಿರೋರೋ ಅಥವಾ ಏನೋ ಸ್ವಲ್ಪ ತಿಳುವಳಿಕೆ ಇಲ್ದೋರೋ ಇದ್ರೆ ಅವರು ಯಾವ ತರ ಫೈಟ್ ಮಾಡಕ್ ಸಾಧ್ಯ? ಅವ್ರ ಹತ್ರ ಒಬ್ಬ ಸೆಕ್ಯೂರಿಟಿ ನೀಡೋ ಯೋಗ್ಯತೆ ಇಲ್ಲ ಈ ಕರ್ನಾಟಕ ಬ್ಯಾಂಕ್ ಅವ್ರಿಗೆ. ಈ ನನ್ನ ಮಕ್ಳಿಗೆ ಬಡ್ಡಿ ದುಡ್ಡು ತಿನ್ನಕ್ಕಾಯ್ತದೆ, ಒಂದು ಮೈನಸ್ ಬ್ಯಾಲೆನ್ಸ್ ಆದ್ರೆ ನಮ್ಮ ಹತ್ರ ಫೈನ್ ಕಟ್ಟಿಸ್ಕೊಳಕಾಯ್ತದೆ. ಕಚಡ ನನ್ನ ಮಕ್ಳಿಗೆ ಒಂದು ಸೆಕ್ಯೂರಿಟಿ ಇಡಕ್ಕಾಗಲ್ಲ. ಆದ್ರೆ ದಯವಿಟ್ಟು ಅವ್ನಿಗೆ ದುಡ್ಡು ಕೊಡಕ್ ಹೋಗಿದ್ದು ನನ್ನ ತಪ್ಪೆ, ಮಿಸ್ಟೇಕ್. ನಾನು ATMಗೆ ಹಾಕ್ಬೇಕಾಯ್ತು, ಅದು ಕರೆಕ್ಟು. ನಾನು ಇವಾಗಲೂ ನಿಮ್ ಕೈ ಮುಗಿಯೋದಷ್ಟೇನೆ. ಆದ್ರೆ ನಾವಿಲ್ಲಿ ಏನೋ ಒಂದು ಮಾನವೀಯತೆ ಅಥವಾ ಏನೋ ಒಬ್ಬ ಮನುಷ್ಯನ್ ನೋಡಿ ಇವನು ಒಳ್ಳೇನು ಇರುವಂತ ಜಡ್ಜ್ ಮಾಡೋದೈತಲ್ಲ, ಈ ಕಾಲದಲ್ಲಿ ಮಾತ್ರ ದಯವಿಟ್ಟು ಯಾರು ಮಾಡಬೇಡ್ರಿ. ಎಂತ ನನ್ನ ಮಕ್ಳು ನಂಬೇಡ್ರಿ.
ಎಲ್ಲ ದಗಲ್ಬಾಜಿ ನನ್ನ ಮಕ್ಕಳೇ, ಯಾರನ್ನೂ ನಂಬಕ್ ಹೋಗ್ಬೇಡಿ. ನಿಮ್ ನಿಮ್ ವ್ಯವಹಾರ ಏನೈತೆ ಅದನ್ನ ನೀವು ರೂಲ್ಸ್ ಪ್ರಕಾರ ಮಾಡ್ರಿ. ಆದ್ರೆ ನಾನು ಹೇಳೋದೇನು ಅಂದ್ರೆ, ಈ ಸೆಕ್ಯೂರಿಟಿ ಇಕ್ಕಿಲ್ಲ ಯಾಕೆ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ? ಈ ಕಚ್ಚಡ ನನ್ನ ಮಕ್ಕಳು, ಅವ್ನು ಈ ತರ ಮೋಸ ಮಾಡಕ್ ರೆಡಿ ಇರೋನು ಅಂದ್ರೆ ಒಳಗಡೆ ಕ್ಯಾಮ್ರಾ ಇದೆ, ಅವ್ನ ಫೇಸ್ನ ನಾನು ಇವಾಗ್ಲೂ ಬಂದ್ರೆ ಅಲ್ಲೂ ಮುರ್ದೋಂಗ್ ಕುದಿತೀನಿ. ನನಗೆ ಕ್ಲಿಯರ್ ಆಗಿ ಗೊತ್ತು. 1000 ಜನದ ಮಧ್ಯದಲ್ಲಿ ನಿಂತ್ಕೊಂಡ್ರು ಅವನ ಬಗ್ಗೆ ನಾನು ಕಂಡಿಡಿತೀನಿ ಅವನ್ನ. ಅಷ್ಟು ನೀಟಾಗಿ ನನಗೆ ಅವ್ನು ರೆಕಗ್ನೈಸ್ ಆಗಿದ್ದಾನೆ. ಅಷ್ಟು ನೀಟಾಗಿ ರೆಡಿಯಾಗಿ ಏನೋ ಈ ತರ ಮೋಸ ಮಾಡಕ್ಕೆ ಅಂತಾನೆ ಇರೋಂಥ ವ್ಯಕ್ತಿ ಇವತ್ತು ಅದು ಸಕ್ಸಸ್ ಆಗ್ಲಿಲ್ಲ ಅಂದ್ಬಿಟ್ಟು ಕೈಲಿರೋ ದುಡ್ಡನ್ನೇ ಕಿತ್ಕೊಂಡು ಒಂದು ಚಾಕುನೋ ಪಾಕುನೋ ಇಲ್ಲ ಮಕ್ಕಕ್ಕೆ ಗುದ್ದಿಯೋದೋ ಏನೋ ಮಾಡ್ಬಿಟ್ಟು ಹೋದ್ರೆ ಯಾರು ಹೊಣೆ? ಒಂದು ಸೆಕ್ಯೂರಿಟಿ ಹಾಕಕ್ಕೆ ನೀವು ಯೋಗ್ಯತೆಗೆ? ಈ ಕರ್ನಾಟಕ ಬ್ಯಾಂಕ್ ಯೋಗ್ಯತೆಗಿಲ್ವಾ? ಒಂದು ಸೆಕ್ಯೂರಿಟಿಗೆ ಸಂಬಳ ಕೊಡೋಷ್ಟು ಯೋಗ್ಯತೆ ಇಲ್ವಾ ನನ್ನ ಮಕ್ಕಳಿಗೆ? ಈ ತರ ಇವತ್ತು ನಾನು ಸಕ್ಸಸ್ ಆಗ್ಲಿಲ್ಲ ಅಂದ್ಬಿಟ್ಟು ಕೈಲಿ ದುಡ್ಡು ಇಟ್ಕೊಂಡಿದ್ದೀನಿ, ಎಣಿಸ್ತಾ ಇದ್ದೀನಿ. ಇವನು ಯಾಕೋ ಬ್ಯಾಲೆನ್ಸ್ ಚೆಕ್ ಮಾಡಕ್ ಹೋಗ್ತಾನೆ ಅಂದ್ಬಿಟ್ಟು ನಾನು ದುಡ್ಡೇ ಕಿತ್ಕೊಂಡು ನನಗೆ ಒಂದೇನೋ ಹಲ್ಲೆ ಮಾಡಿ ಹೋದಕ್ಕೆ ಏನು ಗ್ಯಾರಂಟಿ? ದಯವಿಟ್ಟು ಇಂಥ ನನ್ನ ಮಕ್ಕಳು ನಂಬೇಡ್ರಿ. ಇವತ್ತು ಸ್ವತಃ ಅನುಭವ ಆಗೈತೆ. ತುಂಬಾ ತುಂಬಾ ಚಿಕ್ಕ ಮಾರ್ಜಿನಲ್ಲಿ ನಾನು ಬಚಾವಾಗಿದ್ದೀನಿ. ಎಷ್ಟೋ ಜನ ಇವ್ರ ಮೇನ್ ಟಾರ್ಗೆಟ್ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಇಂಥ ಕಚ್ಚಡ ಲೋಫರ್ ನನ್ನ ಮಕ್ಕಳು ಮೇನ್ ಟಾರ್ಗೆಟ್ ಏನ್ ಗೊತ್ತಾ? CDMಗೆ ದುಡ್ಡು ಹಾಕಕ್ ಬರ್ತಾರಲ್ಲ ATMಗೆ, ಇವು ದುಡ್ಡು ಹಾಕಕ್ ಬರೋರು ಯಾರು ಅವ್ರಿಗೆ ಅವ್ರು ದುಡ್ಡು ಹಾಕೊಳಕ್ ಬರಲ್ಲ. ಎಲ್ಲೋ 100ಕ್ಕೆ ಒಬ್ರೋ ಇಬ್ರು ಅಷ್ಟೇ ಅವ್ರಿಗೆ ಅವ್ರು ದುಡ್ಡು ಹಾಕೊಳಕ್ ಬಂದಿದ್ದು ಬರೋದು. ಇವತ್ತು ನಾನು ನನಗೆ ನಾನು ದುಡ್ಡು ಹಾಕೊಳಕ್ ಬಂದಿದ್ದೆ, ಅದೇ ಅವ್ನ ಟಾರ್ಗೆಟ್ ಮಿಸ್ ಆಗಿದ್ದು. ಯಾಕಂದ್ರೆ ನನಗೆ ನಾನು ದುಡ್ಡು ಹಾಕೊಳಕ್ ಬಂದೆ, ಅವ್ನು ಕಳ್ಸಿದ ತಕ್ಷಣ ನನ್ನ ಅಕೌಂಟಲ್ಲಿ ನಾನೇ ಚೆಕ್ ಮಾಡಕ್ ನಿಂತೆ. ಸೊ ಅದು ಅಲ್ಲಿ ಪಟ್ಟಂತ ಫ್ಲಾಶ್ ಆಯ್ತಿದ್ದಂಗೆ ಕಾಲ್ ಕಿತ್ತ. ಅದೇ ಬೇರೆಯವ್ರಿಗೆ ದುಡ್ಡು ಹಾಕ್ಸಕ್ ಬಂದಿದ್ರೆ ನಾನು ಅವ್ನು ತೋರಿಸಿದ ತಕ್ಷಣ ನಾನು ದುಡ್ಡು ಕೊಡ್ತಾ ಇದ್ದೆ. ಅವ್ನು ಪಟ್ಟಂತ 2 ನಿಮಿಷಕ್ಕೆ ಗಾಡಿ 220 ಕಿಕ್ಕರ್ ಹೊಡೆದ ಅಂದ್ರೆ 2 ನಿಮಿಷಕ್ಕೆ 10 ಕಿಲೋಮೀಟರ್, 4 ಕಿಲೋಮೀಟರ್ ಹೋಗ್ತಾನೆ ಅವನು. 2 ನಿಮಿಷಕ್ಕೆ 3, 2.5, 3 ಕಿಲೋಮೀಟರ್ ಪಾಸ್ ಆದ್ರೆ ಬೆಂಗಳೂರು ಸಿಟಿನಲ್ಲಿ ಅವ್ನು ಎಲ್ಲೂ ಹಿಡಿಯೋಕ್ಕೂ ಆಗಲ್ಲ. ಇನ್ನು 10,000 15,000ಕ್ಕೆಲ್ಲ ನಾವು ಪೊಲೀಸ್ ಸ್ಟೇಷನ್ ಪೊಲೀಸ್ ಅಂತ ಅಲ್ಕೊಂಡು ದಿನ ಕೆಲಸ 2-3 ದಿನ ಕೆಲಸ ವೇಸ್ಟ್ ಮಾಡ್ಕೊಂಡು ಅವನ್ನ ಹುಡುಕಿಸೋ ಪರಿಸ್ಥಿತಿಲಿ ನಾವು ಇರಲ್ಲ. ಯಾಕಂದ್ರೆ ನಾವೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋರು. ಸೊ ಅಂತ ಕಚಡ ನನ್ನ ಮಕ್ಳು ಟಾರ್ಗೆಟ್ ಏನು ಅಂದ್ರೆ, ಬೇರೆಯವ್ರಿಗೆ ದುಡ್ಡು ಹಾಕ್ಸಕ್ ಬಂದಿರ್ತಾರೆ. ದುಡ್ಡು ಹಾಕಕ್ಕೆ ಅವರು ಹಿಂಗೆ ತೋರಿಸ್ಬಿಟ್ಟು ಸಕ್ಸಸ್ ಆಗೈತೆ ಸರ್ ಅಂದ್ಬಿಟ್ಟು ದುಡ್ಡು ಇಸ್ಕೊಂಡು ಪಟ್ ಅಂತ ಕಾಲ್ ಕೀಳ್ತಾರೆ ಅಲ್ಲಿಂದ. ಅವನು ಯಾರಿಗೆ ಹಾಕ್ಸಕ್ ಬಂದಿರ್ತಾನೋ ಅವನಿಗೆ ಫೋನ್ ಮಾಡಿ, ಅವ್ನ ಬ್ಯಾಲೆನ್ಸ್ ಚೆಕ್ ಮಾಡಿ, ಅವ್ನಿಗೆ ಇವ್ನಿಗೆ ಬಂದಿಲ್ಲ ಕಣೋ ಅಂತ ಹೇಳಿ, ಇವ್ನು ತಿರ್ಗಾ ಬಂದಿಲ್ವಂತೆ ಅಂತ ತಿರ್ಗಾ ಅಷ್ಟ್ರಲ್ಲಿ ಇವ್ನು ಆಲೆ ಇಲ್ಲಿ ಏರವಳಿ ಬಿಟ್ಬಿಟ್ಟು ಅಲ್ಲೇ ಇದಕ್ಕೆ 8ನೇ ಮೈಲಿಗೆ ಎದ್ದಿರ್ತಾನೆ. 8ನೇ ಮೈಲಿಗೆ ಹೋದ್ಮೇಲೆ ಅವ್ನ ಎಲ್ಲಿ ಹುಡ್ಕಕ್ಕಾಯ್ತದೆ? ತುಂಬಾ ಕೇರ್ಫುಲ್ ಆಗಿರಿ. ಇಂಥ ಕಚಡ ನನ್ನ ಮಕ್ಕಳಿಂದ ಹುಷಾರಾಗಿರಿ. ಇವತ್ತು ನನಗಾಗಿರೋ ಅನುಭವ ಹೇಳ್ತಾ ಇದ್ದೀನಿ. Be careful. ಇಂಥ ನನ್ನ ಮಕ್ಳನ್ನ ನಂಬೇಡಿ. ದಯವಿಟ್ಟು ದಯವಿಟ್ಟು ಕೇರ್ಫುಲ್ ಆಗಿರಿ. ನಮಸ್ಕಾರ.